ಮೀಶೋ ಅಲ್ಲಿ ತುಂಬ ಕಡಿಮೆ ರೇಟಿಗೆ ನಾನು ಪರ್ಚೇಸ್ ಮಾಡಿದ್ದೇನೆ. ನಿಮಗೆ ಬೇಕಾದರೆ ಮನೆಗೆ ಬೇಕಾದ ವಸ್ತುಗಳು ತುಂಬ ಕಡಿಮೆ ರೇಟಿದ್ದು, ಮನೆದು ಲುಕ್ಕೆಲ್ಲ ಚೇಂಜ್ ಆಗುತ್ತೆ. ಬೇಕಾದರೆ ನನ್ನ ವೀಡಿಯೋ ಫಸ್ಟೆಲ್ಲ ನೋಡ್ಕೊಳ್ಳಿ, ಆಮೇಲೆ ಲಿಂಕ್ ಎಲ್ಲ ಇದೆ, ರೇಟ್ ಎಲ್ಲ ಇದೆ, ಅದನ್ನು ನೋಡಿಕೊಂಡು ನಿಮ್ಮ ಮನೆಗೆ ನೀವು ಪರ್ಚೇಸ್ ಮಾಡಿ. ಎಲ್ಲ ಕ್ವಾಲಿಟಿ ತುಂಬ ಒಳ್ಳೆ ಇದೆ. ನನ್ನ ವಿಡಿಯೋ ಫುಲ್ಲು ನೋಡ್ಕೊಳ್ಳಿ. ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಏನು ಕುಕ್ಕಿಂಗ್ ಏನೂ ಹಾಕ್ತಾ ಇಲ್ಲ ನಾನು. ಇವತ್ತು ಮನೆ ಲುಕ್ಕು ಚೇಂಜ್ ಮಾಡಿದ್ದು ಪ್ರೊಡಕ್ಟ್ಸ್ ಎಲ್ಲ ತಗೊಂಡು ಬಂದಿದ್ದೇನೆ. ಫಸ್ಟ್ ತೋರಿಸ್ತಾ ಇದ್ದೇನೆ ಮನಿ ಬಾಕ್ಸ್. ನೋಡಿ, ಇದು ತುಂಬಾ ಒಳ್ಳೆ ಇದೆ. Total one lakh twenty thousand ಒಟ್ಟು ಮಾಡ್ಕೊಳ್ಬೋದು ಬಾಕ್ಸಲ್ಲಿ. ಫಸ್ಟಿಗೆ ಹಂಡ್ರೆಡ್ ಪೀಸು ಮತ್ತು ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಎಲ್ಲ ಬೈ ಮಾಡ್ಬೋದು. ನಾನು ಇದಕ್ಕೆ one hundred forty five rupees rate. ತುಂಬಾ ಇಷ್ಟ ಆಯಿತು ನನಗೆ. ಸೆಕೆಂಡ್ ಪ್ರಾಡಕ್ಟ್ಸ್ ನಾನು ಕೇಕಿದು ತಗೊಂಡು ಬಂದಿದ್ದೇನೆ. So two hundred nineteen rupees. ನೋಡಿ, ಇದು ಫಸ್ಟ್ ಕೇಕ್ ಮಾಡುವವರಿಗೆ ತುಂಬ ಒಳ್ಳೆಯದು. ಒಂದೊಂದು ಸರ್ತಿ ಕೇಕ್ ಬರಲ್ಲ, ಈ ಥರ ಓಪನ್ ಮಾಡಿದರೆ ಆಯಿತು. ತುಂಬಾ ನೋಡಿ ಈಸಿಯಾಗಿ ಓಪನ್ ಮಾಡಿಕೊಂಡು ಬರ್ ಬರ್ತದೆ. ಥರ್ಡ್ ಪ್ರಾಡಕ್ಟ್ಸ್ ನಾನು ಇದು ಸ್ಯಾಂಡಲ್, ಅಂದರೆ ನಮ್ಮ ಮನೆ ಒಳಗೆ ಹಾಕೋದು. ನಾನು ಯೂಸ್ ಮಾಡಿದೆ, ಆಮೇಲೆ ನಾನು ವಿಡಿಯೋ ಹಾಕ್ತೇನೆ. ತುಂಬಾ ಒಳ್ಳೆ ಉಂಟು, ಒನ್ ತರ್ಟಿ ಫೈವ್ ರುಪೀಸ್. ಆಮೇಲೆ ಮತ್ತೊಂದು ಕೇಕಿದು ಪಾತ್ರೆ ನೋಡಿ, ಇದು ಉದ್ದ ಕೇಕಿದು, ಇದರಲ್ಲಿ ಬ್ರೆಡ್ ಎಲ್ಲ ಮಾಡ್ಕೊಳ್ಬೋದು. ನಾನು ನಿಮಗೆ ರೆಸಿಪಿ ಹಾಕ್ತೇನೆ. One eighty five rupees. ಇದು ನೋಡಿ ಮನಿ ಪ್ಲ್ಯಾಂಟ್ ಗಿಡ ನಾನು ನಟ್ಟಿದ್ದೇನೆ. ಸ್ವಲ್ಪ ದಿವಸ ನಂತರ ನಾನು ವಿಡಿಯೋ ಹಾಕ್ತಾಯಿದ್ದೇನೆ, ಯಾಕಂದರೆ ಫಸ್ಟ್ ನೋಡುವ ಅಂತ ಹೇಳಿ. One hundred eighty five rupees. ಆಮೇಲೆ ನೋಡಿ, ಇದು ಹೂದು ಇದು ಬೀಜ ಕೊಟ್ಟಿದ್ದರು. ನಾನು ಆಲ್ರೆಡಿ ಬೀಜ ಹಾಕಿದೆ, ಗಿಡ ಬಂದಿದೆ, ಹೂವು ಆಗಲಿಲ್ಲ. ಸೊ ನೈಂಟಿ ಸಿಕ್ಸ್ ರುಪೀಸ್. ಈ ಥರ ಹೂವು ಆಗುತ್ತೆ ಅಂತ ಹೇಳಿದ್ದಾರೆ, ನೋಡುವ. ಆಮೇಲೆ ನೋಡಿ, ಇದು ಮೊಟ್ಟೆ ಕಟ್ ಮಾಡೋದು ತುಂಬ ಖುಷಿ ಆಯ್ತು ನನಗೆ. ನಾವು ಈಗ ಪದಾರ್ಥ ಎಲ್ಲ ಮಾಡುವಾಗ ಎಲ್ಲ ತುಂಬ ರೇಟೆಲ್ಲ ಕಡಿಮೆ ಇದೆ, ರೇಟೆಲ್ಲ ಹಾಕ್ತಾಯಿದೆ ನೋಡಿ. ಈ ಥರ ಪೀಸ್ ಆಗುತ್ತೆ ಮತ್ತು ರೌಂಡ್ ಪೀಸೂ ಆಗುತ್ತೆ. ತುಂಬ ಈಸಿ ಇದೆ ನೋಡಿ. ಇದು ಆಲ್ರೆಡಿ ಯಾಕಂದರೆ ಕಟ್ಟಾಗಿದೆ ಅಂದರೆ ನಾನು ಮೊಟ್ಟೆದ್ದು ಸಿಪ್ಪೆ ತೆಗೆಯುವಾಗ ಸ್ವಲ್ಪ ಸಿಪ್ಪೆ ಹೋಗಿತ್ತು, ಹಾಗಾಗಿ ಈ ಥರ ಸ್ವಲ್ಪ ಕಟ್ಟಾಯಿತು. ಇಲ್ಲಾಂದರೆ ರೌಂಡ್ ರೌಂಡ್ ಪೀಸ್ ಒಳ್ಳೆಯದಾಗಿ ಬರುತ್ತೆ. ನನಗೆ ತುಂಬ ಖುಷಿ ಆಯಿತು ಪದಾರ್ಥಕ್ಕೆ ಎಲ್ಲ. ರೇಟೆಲ್ಲ ತುಂಬ ಹಾಕಿದೆ ನೋಡಿ. ಇದೊಂದು ಲೈಟಿಂಗ್, ಅಂದರೆ ಫ್ಯಾನ್ ಎಲ್ಲ ಮಧ್ಯದಲ್ಲಿ ಹಾಕಲಿಕ್ಕೆ ತುಂಬ ಒಳ್ಳೆಯದಾಗುತ್ತೆ. ನಾನು ಮನೆ ಹಾಲ್ಗೆ ಹಾಕಿದ್ದೇನೆ, ಅದನ್ನು ನಿಮಗೆ ತೋರಿಸ್ತೀನಿ. ಲೈಟ್ ನೋಡಿ ಎಷ್ಟು ಕ್ಯೂಟಾಗಿ ಉಂಟಂತ. Only four hundred seven rupees. ಜಾಸ್ತಿ ರೇಟಿದ್ದು ನಾನು ಪರ್ಚೇಸ್ ಮಾಡಲ್ಲ. ನಾನು ಹೊರಗಿಂದ ಫಸ್ಟ್ ರೇಟ್ ನೋಡಿ ಬರ್ತೇನೆ, ಆಮೇಲೆ ನಾನು ಮೀಶೋಲಿ ಚೆಕ್ ಮಾಡ್ತೇನೆ, ಆಮೇಲೆ ನಾನು ಪರ್ಚೇಸ್ ಮಾಡ್ತೇನೆ. ನೋಡಿದಾರಲ್ಲ, ನಾನು ಹಾಲ್ಗೆ ಹಾಕಿದ್ದೇನೆ. ಇದು ನೋಡಿ ಸ್ಟಿಕ್ಕರ್ ನಾನು ಆಲ್ರೆಡಿ ಹಾಕಿದ್ದೆ, ಪುನಃ ನಾನು ತರಿಸಿದೆ. ನಾನು ಯಾವ ಥರ ಹಾಕಿದ್ದೇನೆ, ಎಲ್ಲಿಗೆ ಹಾಕಿದ್ದೇನೆ ಸ್ಟಿಕ್ಕರ್ ಅಂತ ನೋಡಿ. ಎಲ್ಲರೂ ರಿಯಲಿ ಅಂತ ಅನ್ನಿಸ್ತಾರೆ, ಅಷ್ಟು ಚೆಂದಾಗುತ್ತೆ ನೋಡಿ. ನಾನು ಈ ಥರ ಹಾಕಿದ್ದೇನೆ. ನಾನು ಡ್ರೆಸ್ಸಿಂಗ್ ಟೇಬಲ್ ಸ್ವಲ್ಪ ಹಾಲಾಗಿತ್ತು, ಅದಕ್ಕೂ ನಾನು ಹಾಕಿದೆ. ಇದು ಐಸ್ ಕ್ರೀಮ್ ತೆಗೆಯುವುದು ಚಮಚ. ಸೊ ನನಗೆ ತುಂಬಾ ಲೈಕ್ ಆಯಿತು. ನಾನು ಐಸ್ ಕ್ರೀಮ್ ತೆಗೆದು ನಿಮಗೆ ಒಂದು ಸತಿ ತೋರಿಸ್ದೆ. ಈಗ ಮಳೆಗಾಲ ಅಲ್ವಾ, ಸೊ ನಾನು ತೋರಿಸಲಿಲ್ಲ. ನಿಮಗೆ ಇದೆಲ್ಲ ಪ್ರಾಡಕ್ಟ್ಸ್ ಇಷ್ಟ ಆದರೆ ನೋಡಿಕೊಂಡು ವೀಡಿಯೋ, ಪ್ರಾಡಕ್ಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ.